Wrightnews ಪ್ರಶ್ನೆ ಮಾಡ್ತಿದ್ದ ಹಾಗೆ ಧರ್ಮಸ್ಥಳ ಸಂಘದ ಯೋಜನಾಧಿಕಾರಿಗಳು ಫೋನ್ ಕಟ್ ಮಾಡಿಕೊಂಡು ಗ್ರೇಟ್ ಎಸ್ಕೇಪ್ ಅಂದರೆ ಓಡೋಗ್ಬಿಟ್ಟಿದ್ದಾರೆ ಹಳ್ಳಿ ಬಿಟ್ಟು. ವಿಷಯ ಏನಪ್ಪ ಅಂತಂದರೆ, ಮಂಡ್ಯದಿಂದ ಒಂದು ಫೋನ್ಗಳು ಬರುತ್ತೆ, ಧರ್ಮಸ್ಥಳ ಸಂಘದಲ್ಲಿ ನನಗೆ ಮೋಸ ಆಗ್ತಾ ಇದೆ ಸರ್, ನನಗೆ ಲೆಕ್ಕಗಳನ್ನು ಕೊಡ್ತಾ ಇಲ್ಲ, ಉಳಿತಾಯ ದುಡ್ಡು ಕೂಡ ಕೊಡ್ತಾ ಇಲ್ಲ, ಮೂರು ವರ್ಷದಿಂದ ಗೋಗರಿತಾ ಇದ್ದೀನಿ ಸರ್, ನನ್ನ ನಾನು ಕಟ್ಟಿರೋ ದುಡ್ಡು ನನಗೆ ಕೊಡ್ತಾ ಇಲ್ಲ ಅಂತ ಹೇಳ್ತಾರೆ. ನಾನು ಯೋಜನಾಧಿಕಾರಿಗಳು ಯಾರು ಬಂದಿದ್ದಾರೆ ಅಂತ ಕೇಳ್ತೀನಿ, ಫೋನ್ ಕೊಡಿ ಅಂತ ಹೇಳ್ತೀನಿ. ಸೊ ಫೋನ್ ಕೊಟ್ಟ ನಂತರ ಅವ್ರು ಹೇಳ್ತಾರೆ, ನನ್ನನ್ನೇ ಅವರು ಮಾತನಾಡೋದಕ್ಕೆ ಬಿಡಲ್ಲ, ನನ್ನ ಪ್ರಶ್ನೆಗೆ ಉತ್ತರ ಕೊಡೋಕ್ಕೂ ಬಿಡಲ್ಲ, ನನ್ನನ್ನು ಮಾತಾಡೋಕ್ಕೂ ಕೂಡ ಬಿಡಲ್ಲ. ಅವ್ರಿಗೆ ಏನು ಬೇಕೋ ಅದು ಹೇಳ್ಕೊಂಡು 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 ಕೊನೆಗೆ ಅವ್ರು ಫೋನ್ ಇಟ್ಬಿಟ್ಟು ಓಡೋಗ್ಬಿಡ್ತಾರೆ. ಹೇಳ್ತೀನಿ, ಅವರು ಹೇಳ್ತಾರೆ, ರೀ ನಿಮಗೆ ಲೆಕ್ಕ ಬೇಕನ್ರಿ, ನನ್ನ ಹತ್ರ ಬನ್ನಿರಿ ಅಂತ ಹೇಳ್ತಾರೆ. ನಾನು ಹೇಳಿದೆ, ಮೋಸ ಹೋಗಿರೋಂಥ ಅಷ್ಟೂ ಜನಗಳು ಕೂಡ ಡಾಕ್ಯುಮೆಂಟ್ ತೊಗೊಂಡು ನನ್ನ ಹತ್ರ ಬರ್ತಾ ಇದ್ದಾರೆ, ಸರ್ ನನಗೆ ಲೆಕ್ಕಗಳು ಕೊಡ್ತಾ ಇಲ್ಲ, ಉಳಿತಾಯ ದುಡ್ಡುಗಳು ಕೊಡ್ತಾ ಇಲ್ಲ, ಇನ್ಶೂರೆನ್ಸ್ ಕಟ್ಟಿಸ್ಕೊತಾ ಇದ್ದಾರೆ, ಆದರೆ ಅದಕ್ಕೇನಾದ್ರು ರೆಸಿಪ್ಟ್ಗಳನ್ನೇ ಕೊಡ್ತಾ ಇಲ್ಲ ಸರ್ ನಮಗೆ ಅಂತ. ಆದರೆ ಯಾರೂ ಕೂಡ ಈ ಒಂದು ಲೆಕ್ಕಗಳನ್ನು ಕೊಡ್ತಾ ಇಲ್ಲ. ಆದರೆ ಯೋಜನಾಧಿಕಾರಿ ನನ್ನ ಜೊತೆ ಮಾತಾಡ್ತಿದ್ದ ಹಾಗೆಯೇ ನನ್ನ ಪ್ರಶ್ನೆಗೆ ಉತ್ತರ ಕೊಡೋಕ್ಕಾಗದೆ ಹೆದರ್ಕೊಂಡು ಓಡೋಗ್ತಾನೆ ಆ ಮನುಷ್ಯ. ಏ ಯೂಟ್ಯೂಬಲ್ಲಿ ನೀವು ಸುಳ್ಳು ಸುಳ್ಳು ಹೇಳ್ತಾ ಇದ್ದೀರಾ ಅಂತ ಹೇಳ್ತಾರೆ. ಯೂಟ್ಯೂಬ್ನಲ್ಲಿ ರೀ, ಯೂಟ್ಯೂಬ್ ಅಂದರೆ ಏನು ಆಫ್ಟರ್ ಆಲ್ ಅಂತ ಅನ್ಕೊಂಬಿಟ್ಟಿದ್ರೇನ್ರಿ? ಇದೇ ಯೂಟ್ಯೂಬ್ನಲ್ಲೇ ನಾನು ಕ್ರಾಂತಿ ಮಾಡಿರೋದು. ಇದೇ ಧರ್ಮಸ್ಥಳ ಸಂಘದಲ್ಲಿ ಸಾವಿರ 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 ಸಂಖ್ಯೆಯಲ್ಲಿ ಜನ ಕಟ್ಟೋದನ್ನು ಬಿಟ್ಟಿದ್ದಾರೆ, ಕೋಟಿ ಕೋಟಿ ಜನ ಕಟ್ಟೋದನ್ನು ನಿಲ್ಲಿಸಿದ್ದಾರೆ. ಯಾರಿಗಾರು ಒಬ್ರಿಗಾದರೂ ಕೂಡ ನೋಟಿಸ್ ಹೋಗಿದೆಯಾ? ಈ ಕಟ್ಟೋದನ್ನು ನಿಲ್ಲಿಸೋದಕ್ಕೆ ನಮ್ಮ wrightnews ಕೂಡ ಕಾರಣಾಗಿದೆ. ನಮ್ಮ wrightnews ಕೂಡ ಪ್ರಮುಖವಾದ ಹೆಜ್ಜೆಯನ್ನು ಇಟ್ಟಿದೆ. ಯಾಕೆ ಅವ್ರಿಗೆ ಲೆಕ್ಕ ಕೊಡ್ತಿಲ್ಲ? ಅವ್ರು ಕೇಳ್ತಿರೋದೇನು, ಲೆಕ್ಕಗಳು ಕೊಡಿ, ಉಳಿತಾಯ ದುಡ್ಡಿಗೆ ಲೆಕ್ಕ ಕೊಡಿ ಅಂತ ಕೇಳ್ತಾ ಇದ್ದಾರೆ. ಉಳಿತಾಯ ದುಡ್ಡು ಎಲ್ಲಿದೆ ಅಂತ ಕೇಳ್ತಾ ಇದ್ದಾರೆ. ಉಳಿತಾಯ ದುಡ್ಡು ಯಾವಾಗ ಕೊಡ್ತೀರಾ, ಅದನ್ನು ರೈಟಿಂಗಲ್ಲಿ ಕೊಡಿ ಅಂತ ಹೇಳ್ತಾ ಇದ್ದಾರೆ. ನೀವು ರೈಟಿಂಗಲ್ಲೇ ಕೊಡ್ತಾ ಇಲ್ವಲ್ಲ. ಎಷ್ಟೋ ಜನ ಬಡವರ ಹಣ ರೀ ಇದ್ದು, ಎಷ್ಟು ಜನ ಬಡವರ ಹಣ, ಬಡವರ ಹಣಕ್ಕೆ ಲೆಕ್ಕಗಳನ್ನೇ ಕೊಡ್ತಾ ಇಲ್ವಲ್ರಿ ಅವ್ರಿಗೆ. ನೀವು ಸಾಲ ಕೊಟ್ಟಿದ್ದೀರ ಅಂತ ಒಂದೇ ಒಂದು ರೀಸನ್ ಅಷ್ಟೇ. ಸಾಲ ಕೊಟ್ಟಿದ್ದೀರ ಅಂದ ಮಾತಕ್ಕೆ ನೀವು ಕೇಳಿ ಕೇಳ್ದಂಗೆ ಕೇಳಿ ಕೇಳ್ದಷ್ಟೆಲ್ಲ ದುಡ್ಡು ಕೊಡ್ತಾನೆ ಇರ್ಬೇಕಾ? ಕೇಳ್ದಂಗೆ ಇಷ್ಟೆಲ್ಲ ದುಡ್ಡು ಕೊಡ್ತಾನೆ ಇರ್ಬೇಕಾ? ಹಾಂ, ಅವರು ಬಡವರು ಪಾಪ, ಅವರು ಆಟೋ ಓಡಿಸ್ತಾ ಇದ್ದಾರೆ, ತರಕಾರಿಗಳು ಮಾರ್ತಾ ಇದ್ದಾರೆ, ಬೀದಿ ಬದಿಯಲ್ಲಿ ವ್ಯಾಪಾರ ಮಾಡ್ತಿದ್ದಾರೆ. ಅವ್ರಿಗೆ ಸಾಲ ಕೊಟ್ಟಿದ್ರೆ ಫೈನ್ ಆಯಿತು, ಆದರೆ ಅವ್ರು ಸಾಲ ಕೊಟ್ಟಿರೋದಕ್ಕೆ ಲೆಕ್ಕಗಳನ್ನ ಯಾಕೆ ಕೊಡ್ತಿಲ್ಲ? ಇನ್ಶೂರೆನ್ಸ್ ಎಲ್ರಿ, ಇನ್ಶೂರೆನ್ಸ್ಗೆ ಯಾಕೆ ಸ್ಲಿಪ್ಗಳು ಕೊಡ್ತಾ ಇಲ್ಲ? ಅವ್ರು ಎಲ್ಲಿದ್ದಾರೆ ಇನ್ಶೂರೆನ್ಸ್ ಅದು? ಹೋಲಿ ಉಳಿತಾಯ ದುಡ್ಡು ಎಷ್ಟೋ ಜನ ಕಟ್ಟೋದನ್ನು ಬಿಟ್ಟಿದ್ದಾರೆ. ಉಳಿತಾಯ ದುಡ್ಡು ಕೊಡಿ ಅಂತಂದರೆ ಎಲ್ಲ ದುಡ್ಡು ಕಟ್ಟಾದ್ಮೇಲೆ ಕೂಡ ಉಳಿತಾಯ ದುಡ್ಡು ಕೊಡಿ ಅಂದರೆ ಕೊಡ್ತಾ ಇಲ್ವಲ್ಲ ಯಾಕೆ? ನೋಡಿ, ಆ ಯೋಜನಾಧಿಕಾರಿ ನನ್ನ ಹತ್ರ ಮಾತಾಡ್ಬಿಟ್ಟು ಗ್ರೇಟ್ ಎಸ್ಕೇಪ್ ಆಗ್ತಾರೆ. ಮತ್ತೆ ಫೋನ್ ಮಾಡ್ತೀನಿ, ಆ ಮನುಷ್ಯ ರಿಸೀವ್ ಮಾಡಲ್ಲ. ಓಕೆ, ನನ್ನ ಪ್ರಶ್ನೆಗೆ ಉತ್ತರ ಕೊಡೋಕ್ಕಾಗದೆ ಹೆದರ್ಕೊಂಡು ಓಡಿ ಹೋದ ಧರ್ಮಸ್ಥಳದ ಯೋಜನಾಧಿಕಾರಿ ನನಗೆ ಹೇಳ್ತಾನೆ, ನೀವು ಸುಳ್ಳು ಸುದ್ದಿಗಳನ್ನು ಮಾಡಬೇಡಿ ಅಂತ. ಉಳಿತಾಯ ದುಡ್ಡು ಕೊಡ್ತಿಲ್ಲ ಅನ್ನೋದು ಸುಳ್ಳು ಸುದ್ದಿನಾ? ಇನ್ಶೂರೆನ್ಸ್ ಇನ್ಶೂರೆನ್ಸ್ಗೆ ಲೆಕ್ಕ ಕೊಡಿ ಅನ್ನೋದು ಸುಳ್ಳು ಸುದ್ದಿನಾ? ಹದಿನಾಲ್ಕೇ ಪರ್ಸೆಂಟು ಇಂಟ್ರೆಸ್ಟ್ ತಗೋತಾ ಇದ್ದೀವಿ ಅಂತ ಹೇಳ್ತಾನೆ. ಬಡವ್ರಿಗೋಸ್ಕರ ಹದಿನಾಲ್ಕು ಪರ್ಸೆಂಟ್ ಕೊಡ್ತಾ ಇದ್ದೀವಿ ಅಂತಾನೆ. ವಾರ ವಾರಕ್ಕೆ ಅದು ಕಟ್ಟಾಗುತ್ತೆ. ನೀನು ತಿಂಗಳಿಗೊಂದ್ಸಲ ಕಟ್ಟಿಸ್ಕೋತಾ ಇದ್ದೀರಾ? ಆಮೇಲೆ ಇಲ್ಲಿ after all YouTube, after all Facebook ಅಂದ್ರಲ್ಲ, ಇದೇ ಡಿಜಿಟಲ್ ಮೀಡಿಯಾದಲ್ಲಿ ಕ್ರಾಂತಿ ಮಾಡಿದ್ದೀನಿ. ಪ್ರತಿಯೊಬ್ಬರು ಕೂಡ ಮನೆ ಮನೆಯಲ್ಲಿ ಕೂಡ ಪ್ರಶ್ನೆ ಮಾಡುವಂಥ ಧೈರ್ಯವನ್ನು ಹುಟ್ಟಾಕಿದ್ರಿ. ಪ್ರತಿಯೊಬ್ಬರು ತಲೆಯಲ್ಲೂ ಕೂಡ ಪ್ರಶ್ನೆ ಮಾಡುವಂಥ ಪ್ರಶ್ನೆಗಳನ್ನು ಹುಟ್ಟಾಕಿದ್ದೀನಿ, ಅವ್ರ ಮನಸ್ಸಲ್ಲಿ ಧೈರ್ಯ ಹುಟ್ಟಾಕಿದ್ದೀನಿ. ಇದು ರೀ ನಾನು ಮಾಡಿದಂಥ ಕ್ರಾಂತಿ. ಈಗ ಮನೆ ಮನೆಗಳಲ್ಲಿ ಕೂಡ ಧೈರ್ಯವಂತರಾಗಿದ್ದಾರೆ, ಪ್ರಶ್ನೆಗಳನ್ನು ಮಾಡ್ತಾ ಇದ್ದಾರೆ, ತಮಗೇನು ಬೇಕೋ ಆ ಪ್ರಶ್ನೆಗಳನ್ನು ಕೇಳ್ತಾ ಇದ್ದಾರೆ. ಯಾವಾಗ ಆ ಪ್ರಶ್ನೆಗಳಿಗೆ ಉತ್ತರ ಕೊಡಲಿಲ್ಲ, ಕಟ್ಟೋದನ್ನು ಬಿಡ್ತಾ ಇದ್ದಾರೆ, ಕಟ್ಟೋದನ್ನು ನಿಲ್ಲಿಸ್ತಾ ಇದ್ದಾರೆ. ಎಷ್ಟು ಸಾವಿರ ಜನ ಕಟ್ಟೋದನ್ನು ಬಿಟ್ಟಿದ್ದಾರೆ ರೀ, ಎಷ್ಟು ಸಾವಿರ ಕೋಟಿ ಲಾಸ್ ಆಗಿದ್ದಾರೆ ರೀ. ಲಾಸ್ ಆಗಲ್ಲ ಅದು, ಕಟ್ಟೋದನ್ನು ಬಿಟ್ಟಿದ್ದಾರೆ. ಆಮೇಲೆ ವೀರೇಂದ್ರ ಹೆಗ್ಗಡೆ ಅವ್ರಿಗೂ ನಾನು ಹೇಳ್ತೀನಿ, ಇಷ್ಟೊಂದೆಲ್ಲ ಡಿಜಿಟಲ್ ಮೀಡಿಯಾಗಳಲ್ಲಿ ಇದೆಲ್ಲ ಬಂದಿವೆ, ಸತ್ಯನ ಆಚೆ ಹಾಕ್ತಾ ಇದ್ದೀವಿ ನಾವು, ಸತ್ಯನ ಆಚೆ ಹಾಕ್ತಾ ಇದ್ದೀವಿ. ಹಾಗಾಗಿ ಜನ ಜಾಣರಾಗಿದ್ದಾರೆ. ನೀವು ಇನ್ನೂ ಎಷ್ಟು ಅಂತ ಜನಕ್ಕೆ ಮೋಸ ಮಾಡೋಕ್ಕೆ ಸಾಧ್ಯ, ಎಷ್ಟು ಅಂತ ಮಾಡೋಕ್ಕೆ ಸಾಧ್ಯ? ಹ್ಞೂ ಮತ್ತು ನಮ್ಮ ಜನ ಹಳ್ಳಿಲೂ ಅಷ್ಟೇ, ನಿಮ್ಗೆ ಎರಡು ಲಕ್ಷ ಸಾಲ ಕೊಡಿಸ್ಬಿಡ್ತೀನಿ ಅಂತ ಅವ್ನಿಗೆ ಹೊಡಿ ಬಂದರೆ ಹೊಡೆದ್ಬಿಡ್ತಾರೆ. ನಿಂಗೆ ಎರಡು ಲಕ್ಷ ಸಾಲ ಸಿಗುತ್ತೆ, ಅವ್ನಿಗೆ ಏನಾರು ಮಾಡಿ ದುಡ್ಡು ಕಟ್ಸು ಅಂತಂದರೆ ಅವ್ರ ಮನೆ ಹತ್ರ ಹೋಗಿ ತೊಂದರೆ ಕೊಟ್ಟು, ಹಿಂಸೆ ಕೊಟ್ಟು, ಹೆಣ್ಮಕ್ಳೆಲ್ಲ ಹೋಗಿ ತೊಂದರೆ ಕೊಟ್ಟು, ಏಯ್ ನನಗೆ ಸಾಲ ಸಿಗಲ್ಲ ನೀ ದುಡ್ಡು ಕೊಡು ಅಂತ ಹೇಳ್ತಾರೆ. ಇವನು ದುಡ್ಡು ಕಟ್ಟಕ್ಕೆ ರೆಡಿ ಇರ್ತಾನೆ, ಆದರೆ ಆ ದುಡ್ಡಿಗೆ ಲೆಕ್ಕ ಕೊಡೋಕ್ಕೆ ಅವ್ರು ಯಾರೂ ರೆಡಿ ಇರಲ್ಲ. ಆಮೇಲೆ ಬಡವರು ಬಡವರು ಯಾವತ್ತೂ ಮೋಸ ಮಾಡಲ್ಲ. ನೀವುಗಳು ಮೋಸ ಮಾಡ್ತಿರೋದು ಇಷ್ಟು ವರ್ಷ ಇಷ್ಟು ವರ್ಷ ಅವ್ನು ಕಟ್ಕೊಂಡು ಬಂದಿದ್ದಾನೆ, ಮುಕ್ಕಾಲು ಭಾಗಲ್ಲ ಆಲ್ಮೋಸ್ಟ್ ಎಲ್ಲನೂ ಕೂಡ ಕಟ್ಟೇ ಬಿಟ್ಟಿದ್ದಾನೆ. ಉಳಿತಾ ದುಡ್ಡು ಎಲ್ಲಪ್ಪ ಕೊಡ್ತೀನಿ ಅಂತಂದರೆ ಮೂರು ವರ್ಷ ಆದಮೇಲೆ ಆಮೇಲೆ ಕೊಡ್ತೀನಿ ಅಂತಾರೆ. ನೀನು ಯಾವಾಗ ಕೊಡ್ತೀಯಾ ಅವತ್ತೇ ರೈಟಿಂಗಲ್ಲಿ ಕೊಡು. ಒಂದು ಮಾನದಂಡನೇ ಇಲ್ಲ ನೋಡಿ. ಉಳಿತಾಯ ದುಡ್ಡು ಜನಗಳು ಇಷ್ಟು ಸಾವಿರ ಜನ ಉಳಿತಾಯ ದುಡ್ಡು ಕಟ್ತಾ ಇದ್ರಲ್ಲ, ಅದಕ್ಕೆ ಮಾನದಂಡನೇ ಇಲ್ಲ. ಅದಕ್ಕೋಸ್ಕರ ವೀರೇಂದ್ರ ಹೆಗ್ಗಡೆ ಅವರು ಸೈನ್ ಹಾಕಿ ಕೊಡಬೇಕು, ಈ ದುಡ್ಡನ್ನ ಯಾವಾಗ ನಿಮಗೆ ಕೊಡ್ತೀವಿ ಅನ್ನೋ ಥರದ್ದು. ಇನ್ಮೇಲೆ ಜನಕ್ಕೂ ಹೇಳೋದು ಇಷ್ಟೇ, ಯಾವಾಗ ಕೊಡ್ತಾರೆ, ಅವ್ರು ಏನು ಮಾತಾಡ್ತಾರೋ ಪ್ರತಿಯೊಂದನ್ನು ಕೂಡ ರೈಟಿಂಗಲ್ಲಿ ಕೊಡೋಕೆ ಹೇಳಿ. ಇದುವರೆಗೆ karnataka ದಲ್ಲಿ ಒಂದು ದಾಖಲೆಯನ್ನು ಕೂಡ ಅವರು ಆಚೆ ಬಿಡ್ತಾ ಇಲ್ಲ. ನಾನು ಕೇಳ್ತಾ ಇದ್ದೀನಿ, ಯಾರಾದರೂ ಒಬ್ಬರ ಡಾಕ್ಯುಮೆಂಟ್ ತೊಗೊಂಡು ಬನ್ರಪ್ಪ ಅಂತ, ಡಾಕ್ಯುಮೆಂಟ್ಗಳೇ ಸರಿಯಾಗಿ ಬರ್ತಾ ಇಲ್ಲ. ಮನೆ ಹತ್ರ ಹೋಗೋದು, ಜಗಳ ಮಾಡೋದು, ಬರೋದು, ಜಗಳ ಮಾಡೋದು, ಹೋಗೋದು ಇಷ್ಟೇ. ಹಾಗಾಗಿ ಧರ್ಮಸ್ಥಳ ಸಂಘದಲ್ಲಿ ಮೋಸ, ಮೋಸದ ಸಂಘ, ದಗಾಕೋರ ಸಂಘ ಅಂತ ನಾನು ಕೂಡ ಹೇಳ್ತಾ ಇದ್ದೀನಿ. ನೀವು ದಾಖಲೆಗಳು ಕೊಟ್ಟರೆ ಬೇಕಾದ್ರೆ ನಾನು ಹೇಳಿ ತಪ್ಪು ಅಂತ ಕೂಡ ನಾನು ಹೇಳಬಲ್ಲೆ. ಆಮೇಲೆ ಎಷ್ಟೋ ಜನ ಹೇಳ್ತಾರೆ, ಸರ್ ನಿಮಗೆ ತುಂಬ ಬಾಯಿ ಬಂದಂಗೆ ಬೈತಾರೆ ಸರ್ ಧರ್ಮಸ್ಥಳ ಸಂಘದಲ್ಲಿ ಆ ಯೋಜನಾಧಿಕಾರಿ ಮತ್ತು ಆ ಸಂಘದವರು ಅಂತ. ಬೈತಿರೋದು ನನಗಲ್ಲ ರೀ, ನಾನು ಪ್ರಶ್ನೆ ಮಾಡ್ತಿರೋದು ನಿಮ್ಗಳಿಗೋಸ್ಕರ, ಅವ್ರು ಬೈತಿರೋದು ನಿಮ್ಗೋಸ್ಕರ. ಅಕ್ಕನ್ನು, ಅಮ್ಮನ್ನು, ಬೋಳಿ ಮಗನೇ, ಸೂ ಮಗನೇ, ಆಮೇಲೆ ಕಚಡ, ಲೋಫರು, ಲಫಂಗ ಅಂತ ಬೈತಿರೋದು ನನಗಲ್ಲ, ಅದು ನಿಮ್ಗಳಿಗೆ. ಯಾಕಂದ್ರೆ ನಿಮ್ಮ ಪ್ರಶ್ನೆಗಳನ್ನ ನಾನು ಮಾಡ್ತಾ ಇದ್ದೀನಿ ಅಷ್ಟೇ, ನೀವು ಬೈಯೋದು ನನಗಲ್ಲ. ಧರ್ಮಸ್ಥಳ ಸಂಘದಲ್ಲಿ ವೀರೇಂದ್ರ ಹೆಗ್ಗಡೆಯವರು ಇವ್ರಿಗೆ ಇಂಥ ಇಷ್ಟು ಕೆಟ್ಟದಾಗಿ ಮಾತಾಡಿ ಹೀನಾಮಾನವಾಗಿ ಬೈದು ಒಂದು ಪ್ರಾಣ ಕಳ್ಕೋಬೇಕು, ಒಂದು ಹಣ ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ಅವನ್ನ ರೆಡಿ ಮಾಡಿ ಕಳಿಸಿದ್ರ ಅನ್ನುವಂಥ ಅನುಮಾನ ಬರ್ತಾ ಇದೆ ಇವಾಗ. ಯಾಕಂದ್ರೆ ಪ್ರತಿನಿತ್ಯ ಈ ಹಿಂಸೆಗಳಾಗ್ತಿದೆ. ವೀರೇಂದ್ರ ಹೆಗ್ಗಡೆಯವರು ಮಾತ್ರ ಆರಾಮಾಗಿದ್ದಾರೆ, ಗೊತ್ತು, ಎಲ್ಲವೂ ಗೊತ್ತು, ಎಲ್ಲವನ್ನೂ ನೋಡ್ತಾ ಇದ್ದಾರೆ, ನಮ್ಮನ್ನೂ ನೋಡ್ತಾ ಇದ್ದಾರೆ, ನಮ್ಮ ವಿಡಿಯೋ ನಂಬರು ನಮ್ಮ ನಂಬರು ಇದೆ, ನಮ್ಮ ವಿಡಿಯೋಗಳು ನೋಡ್ತಾ ಇದ್ದಾರೆ. ಆದರೂ ಕೂಡ ಜನಗಳಿಗೆ ಹಿಂಸೆ ಕೊಡೋದು ಬಿಟ್ಟಿಲ್ಲ. ಬಟ್ ಜನ ಪ್ರಶ್ನೆ ಮಾಡೋಕ್ಕೆ ಶುರು ಮಾಡಿದ್ದಾರೆ, ಸಾಕು. ಆಮೇಲೆ ನಮ್ಮ karnataka ದಲ್ಲಿರುವಂಥ ಎಷ್ಟೋ ಜನ ಬರೀ ಎದುರು ಪೊಕ್ಕಳರಾಗ್ಬಿಟ್ಟಿದ್ದಾರೆ. ಹೆದರು ಪೊಕ್ಕಳು ನಡುತ್ತಾರೆ, ಗಡ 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 ಅಂತ ನಡುತ್ತಾರೆ. ಅನ್ಯಾಯಕ್ಕೊಳಗಾಗಿದ್ರು ಕೂಡ ಪ್ರಶ್ನೆ ಮಾಡೋಂಥ ಧೈರ್ಯನೇ ಕಳ್ಕೊಂಡ್ಬಿಟ್ಟಿದ್ದಾರೆ. ಯಾವ ಸಿಸ್ಟಮ್ ಅಡಿನಲ್ಲಿ ನಾವು ಬದುಕ್ತಾ ಇದ್ದೀವಿ? ಆದರೆ ಅದು ತಪ್ಪಲ್ಲ. ನೀವು ಹೆಬ ಹೆದರ್ತಾ ಇರೋದು, ನೀವು ಪ್ರಶ್ನೆ ಮಾಡಿದಾಗ ಎಲ್ಲಿ ಅವ್ರು ನಿಮಗೆ ಅಟ್ಯಾಕ್ ಮಾಡ್ತಾರೆ ಅನ್ನೋದಕ್ಕೆ ನೀವು ಹೆದರ್ತಾ ಇಲ್ಲ. ಆದರೆ ಅವ್ರು ಅಟ್ಯಾಕ್ ಮಾಡಿದಾಗ ಪೊಲೀಸ್ ಸ್ಟೇಷನ್ಗೆ ಹೋದಾಗ ನಿಮಗೆ ನ್ಯಾಯ ಸಿಗಲ್ಲಲ್ವಾ, ಅಲ್ಲಿ ಅಲ್ಲಿ ಅದು ಹೆದರ್ತಾ ಇರೋದು. ಗೊತ್ತಾಯ್ತಲ್ಲ? ಅನ್ಯಾಯ ಆಗಿದೆ ಅಂತ ನೀವು ಹೆದರ್ತಾ ಇಲ್ಲ, ಅನ್ಯಾಯನ ಪ್ರಶ್ನೆ ಮಾಡ್ತೀರಾ. ಪ್ರಶ್ನೆ ಮಾಡಿದ್ಮೇಲೆ ಅವನು ಸುಳ್ಳು ಕಂಪ್ಲೇಂಟನ್ನು ಕೊಟ್ಟಾಗ ಪೊಲೀಸ್ ಸ್ಟೇಷನ್ಗೆ, ಆದರೆ ನೀವು ಪೊಲೀಸ್ ಸ್ಟೇಷನ್ಗೆ ಹೋಗಿ ನನಗೆ ನ್ಯಾಯ ಸಿಗುತ್ತೆ ಅನ್ನೋ ಭರವಸೆಯಿಂದ ಹೋಗ್ತೀರಾ? ಇಲ್ಲ, ಅಲ್ಲಿ ನಿಮಗೆ ಬೇರೆ ಥರ ತೊಂದರೆ ಆಗುತ್ತಲ್ಲ, ಅದಕ್ಕೋಸ್ಕರ ನೀವು ಹೆದರ್ತಿರೋದು. ಹಾಗಾಗಿ ಪ್ರಶ್ನೆ ಮಾಡೋದನ್ನು ಬಳಸ್ಕೊಳ್ಳಿ.
ಮೋಸ ಹೋದ್ರೆಲ್ಲ ಗಟ್ಟಿಯಾಗಿ, ಆದರೆ ಮೋಸ ಮಾಡೋರು ಗಟ್ಟಿಯಾಗಿದ್ದಾರೆ, ಅವರೆಲ್ಲ ಒಗ್ಗಟ್ಟಾಗಿದ್ದಾರೆ. ಹಾಗಾಗಿ ನೋಡಿ, ಯೋಜನಾಧಿಕಾರಿ wrightnews ಜೊತೆಗೆ ರೈಟ್ ನ್ಯೂಸ್ನ ಪ್ರಶ್ನೆಗೆ ಉತ್ತರ ಕೊಡದೆ ಹೆದರ್ಕೊಂಡು ಓಡೋದ. ಸೊ ಫೋನ್ ಕಟ್ ಮಾಡ್ದ. ನನ್ನ ನಂಬರ್ ವೀಡಿಯೋದಲ್ಲಿದೆ, ನೀವು ಆರಾಮಾಗಿ ಕಾಲ್ ಮಾಡಿ, ನಾನು ರೆಕಾರ್ಡ್ ಮಾಡ್ಕೋತೀನಿ, ನೀವು ರೆಕಾರ್ಡ್ ಮಾಡ್ಕೊಳ್ಳಿ, ನೀವೇನು ಕೇಳಬೇಕು ಅದನ್ನು ಹೇಳಿ ನಾನು ಉತ್ತರ ಕೊಡ್ತೀನಿ. ಹಾಗೆ ನಾವು ಕೇಳುವಂಥ ಪ್ರಶ್ನೆಗೆ, ನಾವು ಕೇಳುವಂಥ ರೆಕಾರ್ಡ್ಸ್ಗೆ, ಅಂದರೆ ಜನಗಳು ಜನಗಳು ಕೇಳುವಂಥ ರೆಕಾರ್ಡ್ಸ್ ಅವರು ಕೊಟ್ಟರೆ ಸಾಕು, ನಾವು ಅದನ್ನೇ ಪ್ರಸಾರ ಮಾಡ್ತೀವಿ. ತುಂಬ ಒಳ್ಳೆಯದು ಅಂತಲೇ ಪ್ರಸಾರ ಮಾಡ್ತೀವಿ, ಇದರಲ್ಲಿ ಏನು ಮೋಸ ಇಲ್ಲ ಅಂತಲೇ ಪ್ರಸಾರ ಮಾಡ್ತೀವಿ. ನೀವು ಹಣ ಕೊಟ್ಟಿದ್ದೀರಪ್ಪ ನಿಜ, ಆದರೆ ಸಿಕ್ ಸಿಕ್ತಂಗೆಲ್ಲ ಕೇಳಿ ಕೇಳ್ದಂಗೆಲ್ಲ ನಿಮ್ಗೆ ದುಡ್ಡು ಕೊಡು ಅಂತ ಯಾರು ಹೇಳಿದ್ದಾರೆ? ಕೇಳಿ ಕೇಳ್ದಂಗೆಲ್ಲ ಅವ್ರು ಜನ ದುಡ್ಡು ಕೊಡಬೇಕಾ? ಸಿಂಪಲ್ ಪ್ರಶ್ನೆ. ಅವರ ಅವ್ರದ್ದೇ ಅಕೌಂಟು ಅವ್ರದ್ದೇ ಅಕೌಂಟನ್ನ ಅವ್ರಿಗೆ ಕೊಡಲ್ಲ ಅಂತಂದರೆ ಹೆಂಗೆ? ಅವ್ರ ಅಕೌಂಟ್ ಅವರೇ ನೋಡೋಕ್ಕಾಗಲ್ಲ. ಈಗ ಬೇರೆ ಆಧಾರ್ ಕಾರ್ಡು ಪಾನ್ ಕಾರ್ಡ್ ಅಂತ ತೊಗೊಂಡು ಹೋಗ್ತಾ ಇದ್ದಾರೆ. ಆಧಾರ್ ಕಾರ್ಡ್ ಪಾನ್ ಕಾರ್ಡು ಕೊಡದೇನೆ ಅವರು ಅಕೌಂಟ್ನ ಅವರವರೇ ಅಕ್ವೈರ್ ಮಾಡ್ಕೊಂಡು ಆ ಅಕೌಂಟ್ನ ಅವರೇ ಟ್ರಾನ್ಸಾಕ್ಷನ್ ಮಾಡ್ಕೊಂಡಿದ್ದಾರೆ. ನಿಮ್ಗಳು ನೋಡೋಕ್ಕೆ ಕೊಡ್ತಾ ಇಲ್ಲ ಅಂದಮೇಲೆ ಆಧಾರ್ ಕಾರ್ಡ್ ಪಾನ್ ಕಾರ್ಡ್ ಕೊಟ್ಟು ಮತ್ತಿನ್ನಷ್ಟು ನಿಮಗೆ ಸಾಲ ಸುಳಿ ಸಿಕ್ಕಾಕ್ಸಲ್ಲ ಅಂತ ಏನು ಗ್ಯಾರಂಟಿ? ಹ್ಞೂ ಮಂಡ್ಯದಲ್ಲಾಗಿದೆ, ಕೆಲವು ಸಲ ಹಾಸನದಲ್ಲಾಗಿದೆ, ಇಲ್ಲೆಲ್ಲ ಹತ್ತತ್ತು ಲಕ್ಷ ಸಾಲ ಅಂತ ತೋರಿಸ್ತಾ ಇದ್ದಾರೆ. ಈಗಲೇ ಸಾಲ ಅಂತ ತೋರಿಸ್ತಾರೆ, ಮುಂದೆ ಇನ್ನೇನು ಕತೆ ಮಾಡ್ಬೋದು ಹೇಳಿ? ಹಾಂ, ನೀವು ನ್ಯಾಯ ಕೇಳೋದಕ್ಕೂ ಹೋಗೋಕ್ಕಾಗಲ್ಲ, ಪೊಲೀಸ್ ಸ್ಟೇಷನ್ಗೆ ಹೋಗೋಕ್ಕಾಗಲ್ಲ, ಕೋರ್ಟ್ಗೆ ಹೋಗೋಕ್ಕಾಗಲ್ಲ. ಅವ್ರು ಸಾಲ ಅಂತ ತೋರಿಸ್ತಾರೆ ಅಂದರೆ ಜೀವನ ಪರ್ಯಂತ ಸಾಲದಲ್ಲೇ ಸಾಯಬೇಕಾಗತ್ತೆ. ಧೈರ್ಯ ಮಾಡಿ ಪ್ರಶ್ನೆ ಮಾಡೋದನ್ನು ಕಲ್ತ್ಕೊಳ್ಳಿ. ಇಲ್ಲ ಒಂದಷ್ಟು ವೀಡಿಯೋಗಳು ನೋಡಿ ನಮ್ಮದನ್ನೇ. ಆಮೇಲೆ ನಾವು ಸುಳ್ಳು ಹೇಳಿದ್ರೆ ನಮ್ಮಲ್ಲೂ ಕೂಡ ನೀವು ಕೇಸ್ ಹಾಕ್ಬೋದು. ಆದರೆ ನೀವು ಅದು ನಾವು ಹೇಳೋದು ಸುಳ್ಳು ಆಯಿತು ಅಂದರೆ ನೀವೇನು ಸತ್ಯ ತೊಗೊಂಬತ್ತೀರೋ ಆ ಸತ್ಯನ ಖಂಡಿತ ಪ್ರಸಾರ ಮಾಡೋಕೆ ನಾವಂತೂ ರೆಡಿ ಇದ್ದೀವಿ. ಧರ್ಮಸ್ಥಳ ಸಂಘದಲ್ಲಿ ಮೋಸ ಆದರೆ ಎಲ್ಲರೂ ಕೂಡ ವೀಡಿಯೋಗಳು ಮಾಡ್ಕೊಳ್ಳಿ. ಹಾಗೆ ಮಹಿಳೆಯರು ಬರ್ತಾರೆ ಮನೆ ಹತ್ರ, ದಯವಿಟ್ಟು ಮಹಿಳೆಯರನ್ನ ಮನೆ ಹತ್ರ ಸೇರಿಸಿಸ್ಬೇಡಿ, ದೂರ ನಿಂತ್ಕೊಂಡು ಮಾತಾಡ್ಸಿಸಿ, ಮನೆ ಒಳಗಡೆ ದಯವಿಟ್ಟು ಸೇರಿಸಿಸ್ಬೇಡಿ. ಅದು ಬೇರೆ ಥರನೇ ಅವರು ನಿಮಗೆ ಪ್ಲಾನ್ ಮಾಡಿ, ಕೆಟ್ಟದಾಗಿ ನಿಮ್ಗೆ ಪ್ಲಾನ್ ಮಾಡಿ ನಿಮಗೇನೆ ಆರೋಪ ಮಾಡಿ ಸುಳ್ಳು ಕಂಪ್ಲೇಂಟ್ ಕೊಡೋದಕ್ಕೆ ಹೋಗ್ತಾರೆ. ಸುಳ್ಳು ಕಂಪ್ಲೇಂಟ್ ಕೊಡೋಕ್ಕೆ ಅಂತ ಒಂದಷ್ಟು ಜನ ಪೊಲೀಸರು ರೆಡಿಯಾಗಿ ಕೂತಿರ್ತಾರೆ. ಹಾಗಾಗಿ ಅದು ನಿಮಗೆ ಸಮಸ್ಯೆ ಬಂದಾಗ ದೂರ ನಿಲ್ಲಿಸಿ ವೀಡಿಯೋ ಮಾಡ್ಕೊಳ್ಳಿ. ಎಸ್.
ಇದು wrightnews.